ಕ್ಲಾಸಲ್ಲಿ ವೆಣ್ಣಿಲಾ ಹಾಸಿನಿ ಪಾಠವನ್ನು ಕೇಳ್ತಾ ಇರುವಾಗ ಅವರ ತಂದೆಯಾದ ರಂಗಯ್ಯ ಕುಡ್ಕೊಂಡು ಬಂದು,
ಅಮ್ಮ ಹಾಸಿನಿ, ಬನ್ನಿ ಅಮ್ಮ, ಮನೆಗೆ ಹೋಗೋಣ ಬನ್ನಿ. ಮನೆಯಲ್ಲಿ ಘೋರ ನಡೀತಾ ಇದೆ, ನೀವು ಬನ್ನಿ.
ಏನಾಯ್ತಪ್ಪ? ಇಲ್ಲಿಗೆ ನಿಮ್ನ ಯಾರ್ ಬರಕ್ ಕೇಳಿದ್ದು? ಇಲ್ಲಿ ಕೂಡ ನಮ್ನ ನೆಮ್ಮದಿಯಾಗಿ ಇರಕ್ ಬಿಡಲ್ವಾ? ನೀನ್ ಸುಮ್ನಿರೆ. ಏನಾಯ್ತಪ್ಪ? ಅಕ್ಕ, ಅಪ್ಪನ ನೋಡಿದ್ರೆ ನಿಂಗ್ ಗೊತ್ತಾಗ್ತಾ ಇಲ್ವಾ? ಇವ್ರು ಕುಡ್ದು ಬಂದಿದ್ದಾರೆ ಇಲ್ಲಿಗೆ. ಮನೇಲಂತೂ ನಮ್ಗೆ ನೆಮ್ಮದಿಯೇ ಇಲ್ಲ. ಇವಾಗ ಇಲ್ಲೂ ಬಂದು ಮರ್ಯಾದೆ ತೆಗಿತಿದ್ದಾರೆ. ಇನ್ ಮುಂದೆ ಇಲ್ಲೂ ನೆಮ್ಮದಿ ಇರಲ್ಲ.
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ಅಮ್ಮ. ನನಗೆ ಅಂತ ಯಾರಿದ್ದಾರೆ? ನಿಮ್ಮ ಜೊತೆ ತಾನೇ ನನ್ನ ಕಷ್ಟನ ಹೇಳ್ಕೋಬೇಕು.
ಏನಪ್ಪ ಇಷ್ಟು ಕುಡಿಯದಾ? ಅಪ್ಪ, ಏನಾಯ್ತು? ಎಲ್ಲಿಗ್ ನಮ್ನ ಕರಿತಾ ಇದ್ದೀರಾ?
ಅಮ್ಮ, ನೀವಿಬ್ರು ಬೇಗ ಬರಬೇಕು. ಅಲ್ಲಿ ಕಲ್ಲು ಕುಡಿಯೋ ಜಾಗದಲ್ಲಿ ನನ್ನ ಮೋಸ ಮಾಡಿಬಿಟ್ರು. ನನ್ನ ಜೊತೆ ಹಣ ತಗೊಂಡು ನನಗೆ ಕುಡಿಯೋಕ್ಕೆ ಕ್ವಾಟ್ರು ಕೊಡ್ತಾ ಇಲ್ಲ. ಅವರೆಲ್ಲ ಸೇರಿಕೊಂಡು ನೀನು ಕುಡ್ದಾಯ್ತು ಅಂತ ಹೇಳ್ತಿದ್ದಾರೆ. ಆದರೆ ನಾನು ಕುಡ್ದಿಲ್ಲ, ನಿಮ್ಮ ಮೇಲೆ ಸತ್ಯ.
ಅದಕ್ಕಿವಾಗ ನಾವ್ ಏನ್ ಮಾಡ್ಬೇಕು?
ನೀವು ಮಾತ್ರ ಬಂದರೆ ನನ್ನ ಹಣನ ನನಗೆ ವಾಪಸ್ ಕೊಡ್ತಾರೆ.
ಅಕ್ಕ, ನಾವು ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಇವ್ರೇನೋ ಕುಡ್ಕೊಂಬಂದು ನಮ್ ಜೊತೆ ಜಗಳ ಮಾಡಕ್ಕೆ ಬಂದಿದ್ದಾರೆ. ಇವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಇವ್ರನ್ನ ಮೊದ್ಲು ಕುತ್ತಿಗೆ ಹಿಡ್ದು ಈ ಸ್ಕೂಲಿಂದ ಹೊರಗಡೆ ಕಳ್ಸಿ ಅಂತ ಹೇಳೋಣ. ನಾವು ಹೋಗೋದ್ ಬೇಡ. ಹೀಗೆ ಹಾಸಿನಿ ಹೇಳಿದಾಗ ಅವಳ ತಂದೆಗೆ ಕೋಪ ಬಂತು. ಆದ್ರೆ ವೆಣ್ಣಿಲಾ ಮಾತ್ರ ಬೇಜಾರಿಂದ ತಂದೆಯನ್ನು ನೋಡ್ತಾ ಇದ್ಲು.
ಅಮ್ಮ, ನೀವು ನನ್ನ ಮಕ್ಕಳು ಕಣಮ್ಮ, ಹಿಂಗೆ ನನ್ನ ನೋಡಿ ಮಾತಾಡೋದು ತಪ್ಪು.
ಅಪ್ಪ, ನಾನ್ ಬರ್ತಾ ಇದ್ದೀನಿ, ನಡೀರಿ. ನಾನ್ ಮಾತ್ರ ಬರಲ್ಲ, ಎಲ್ಲ ನಿನ್ ಕರ್ಮ, ನೀನ್ ಬೇಕಾದ್ರೂ ಹೋಗಿ ಬಾ. ಹೀಗೆ ಹಾಸಿನಿ ಅಲ್ಲಿಂದ ತರಗತಿಗೆ ಹೊರಟು ಹೋದ್ಲು. ಆದ್ರೆ ವೆಣ್ಣಿಲಾ ಮಾತ್ರ ತನ್ನ ತಂದೆಯನ್ನು ಕರೆದುಕೊಂಡು ಮನೆಗೆ ಹೋದ್ಲು. ಹೀಗೆ ವೆಣ್ಣಿಲಾ ತನ್ನ ತಂದೆಯನ್ನು ಕರ್ಕೊಂಬಂದು ಮನೆಯಲ್ಲಿ ಮಲಗಿಸಿದ್ಲು. ಅವಳ ತಂದೆ ನಿದ್ರೆ ಮಾಡಿದ ನಂತರ ಕಾಲೇಜಿಗೆ ಬಂದ್ಲು. ಕಾಲೇಜಲ್ಲಿ ರಾಜೇಶ್ ಅವಳನ್ನು ನೋಡಿ ನಗ್ತಾ ಇದ್ದ. ತಂದೆ ತುಂಬಾ ಕುಡ್ದು ಚೆನ್ನಾಗಿ ಆಟ ಆಡ್ತಾರೆ. ನಿಮ್ ತಂದೆ ತಾನೇ ಅಲ್ಲಿ ನಿಂತ್ಕೊಂಡು ಹಾಡ್ ಹೇಳೋದು? ನಿನ್ ತಂದೆ ಬಗ್ಗೆ ಎಲ್ಲರೂ ಮಾತಾಡೋದ್ನ ಕೇಳಿದೀನಿ. ಇವಾಗ ಕೂಡ ನೋಡು, ಕಾಲೇಜಿಗೆ ಬಂದು ಎಷ್ಟೊಂದ್ ಗಲಾಟೆ ಮಾಡಿದ್ರು ಅಂತ. ಈ ರೀತಿ ತಂದೆ ಯಾರಿಗೂ ಇರಬಾರ್ದು. ನನಗೆ ಮಾತ್ರ ಈ ರೀತಿ ತಂದೆ ಇದ್ದಿದ್ರೆ ಊಟದಲ್ಲಿ ವಿಷ ಕಲಬೆರೆಸಿ ಸಾಯಿಸ್ತಾ ಇದ್ದೆ. ರಾಜು ಹಾಗೆ ಹೇಳಿದಾಗ ವೆಣ್ಣಿಲನಿಗೆ ಕೋಪ ನೆತ್ತಿಗೇರಿತು. ಕೋಪದಿಂದ ರಾಜೇಶ್ ಕೆನ್ನೆಗೆ ಜೋರಾಗಿ ಹೊಡೆದ್ಲು. ಇಲ್ ನೋಡು, ಅವರು ಏನ್ ಬೇಕಾದ್ರೂ ಮಾಡ್ಬೋದು, ಹೇಗೆ ಬೇಕಾದ್ರೂ ಇರ್ಬೋದು. ಆದ್ರೆ ಅವ್ರು ನನ್ ತಂದೆ. ನನ್ ತಂದೆನ ನನ್ ಮುಂದೆ ಇನ್ನೊಂದ್ ಮಾತು ಹೇಳಿದ್ರೆ ನಿನ್ನ ಹಲ್ಲೆಲ್ಲ ಉದುರ್ಸ್ಬಿಡ್ತೀನಿ. ಅಯ್ಯೋ, ನಾನು ಸುಮ್ನೆ ಸಾಧಾರಣವಾಗಿ ಹೇಳಿದೆ ಅಷ್ಟೇ. ಇಲ್ಲಿ ನಿನ್ ತಂಗಿ ಕೂಡ ಇದ್ದಾಳಲ್ವಾ, ಅವಳಿಗೆ ಯಾಕೆ ನಿನ್ನ ಹಾಗೆ ಕೋಪ ಬರ್ಲಿಲ್ಲ?
ಸಾಕು ನಿಲ್ಸೋ. ಹಾಗೆ ಅಂತ ಹೇಳಿ ವೆಣ್ಣಿಲ ಅಲ್ಲಿಂದ ಹೊರಟು ಹೋದ್ಲು. ಅಷ್ಟರಲ್ಲಿ ಹಾಸಿನಿ ಬಂದ್ಲು. ಯಾಕೆ ಅಂದ್ರೆ ಅವಳಿಗೆ ತಂದೆ ಅಂದ್ರೆ ತುಂಬಾ ಇಷ್ಟ. ಅವಳೇ ತಂದೆಯ ಸ್ವಂತ ಮಗಳು, ನಾನು ಸವತಿ ಮಗಳು. ಅವಳಿಗೆ ತಂದೆ ಅಂದ್ರೆ ತುಂಬಾ ಇಷ್ಟ. ಯಾರು ತಂದೆಯನ್ನು ಏನಾದ್ರೂ ಹೇಳಿದ್ರೆ ಸಹಿಸಲ್ಲ. ಸರಿಯಾಗೋಯ್ತು, ಸರಿಯಾದ ಮಗಳು, ಸರಿಯಾದ ಅಪ್ಪ. ಹೀಗೆ ಆ ದಿನ ಕಳೆಯಿತು. ಆ ದಿನ ಮರುದಿನ ಬೆಳಿಗ್ಗೆನೆ ಕುಡಿಲಿಕ್ಕೆ ಅಂತ ಹೋದ ರಂಗಯ್ಯನನ್ನು ನೋಡಿ ಅಂಗಡಿಯ ಮಾಲೀಕ ಶಂಕರಯ್ಯ, ಏ ರಂಗಯ್ಯ, ನಿನಗೆ ದುಡ್ಡು ಕೊಡದಿದ್ರೆ ಕುಡಿಯಕ್ಕೆ ಕೊಡೋದಿಲ್ಲ, ಕಣ್ಣು ಮುಂದೆ ಮೊದ್ಲು ದುಡ್ಡು ಕೊಟ್ರೆ ಮಾತ್ರ. ಅಯ್ಯ ಅಯ್ಯ, ಹಾಗೆಲ್ಲ ಹೇಳ್ಬೇಡಿ, ನನಗೆ ಸ್ವಲ್ಪ ಕುಡಿಲಿಕ್ಕೆ ಕೊಡಿ. ಹೇಗಾದ್ರೂ ಮಾಡಿ ಸಂಜೆ ಆಗುವಾಗ ಹಣನ ತಂದು ಕೊಟ್ಬಿಡ್ತೀನಿ. ತಲೆ ತುಂಬ ನೋವಾಗ್ತಿದೆ, ದಯವಿಟ್ಟು ಸ್ವಲ್ಪ ಆದ್ರೂ ಕುಡಿಲಿಕ್ಕೆ ಕೊಡಿ. ಆವಾಗ ನೋಡಿದ್ರು ಹೀಗೇನೆ ಕೊಡಿ ಕೊಡಿ ಅಂತ ಯಾರು ಬಂದ್ರು ಎಲ್ರ ಜೊತೆ ಗೆಂಚ್ಕೊಂಡೆ ಕೂತಿರ್ತೀಯಲ್ವ ಕಣೋ. ಸರಿ, ನಿನಗೆ ಇವತ್ತು ಕುಡ್ದೇ ಆಗ್ಬೇಕಾ? ಸರಿ, ನಾನೊಂದು ವಿಚಾರ ಹೇಳ್ತೀನಿ, ಹಾಗೆ ಮಾಡಿದ್ರೆ ನಿನಗೆ ಕುಡಿಲಿಕ್ಕೆ ಇವತ್ತು ಫ್ರೀಯಾಗಿ ಕೊಡ್ತೀನಿ, ಹಾಗೆ ಮಾಡ್ತೀಯಾ? ಆ ಹೌದಾ, ಏನಯ್ಯ ಕೆಲ್ಸ ಹೇಳಿ, ಇವಾಗ್ಲೇ ಮಾಡ್ತೀನಿ. ನಿನಗೆ ಇಬ್ಬರು ಹೆಣ್ಣು ಮಕ್ಕಳಲ್ವಾ, ಅದ್ರಲ್ಲಿ ನಿನ್ನ ದೊಡ್ಡ ಮಗಳನ್ನ ನಾನು ಯಾರಿಗೆ ಹೇಳ್ತೀನಿ ಅವನಿಗೆ ಕೊಟ್ಟು ಮದ್ವೆ ಮಾಡ್ಬೇಕು. ಹಾಗೆ ಮಾತ್ರ ನೀನ್ ಮಾಡ್ಬಿಟ್ಟೆ ಅಂದ್ರೆ ಪ್ರತಿದಿನ ನಿನಗೆ ಕುಡಿಯಕ್ಕೆ ಕಳ್ಳು ಫ್ರೀಯಾಗಿ ಕೊಡ್ತೀನಿ, ಮಾಡ್ತೀಯಾ? ಅದೇನಯ್ಯ ಹಾಗೆ ಹೇಳ್ಬಿಟ್ಟೆ, ಅಷ್ಟೇ ತಾನೇ ನೀನ್ ಹೇಳಿದವನಿಗೆ ಕೊಟ್ಟು ಮದ್ವೆ ಮಾಡ್ಸೋಣ. ಸರಿ, ಹಾಗಾದ್ರೆ ಇವಾಗ್ಲೇ ನಿನ್ ಮಗಳತ್ರ ಹೋಗಿ 2 ದಿನದಲ್ಲಿ ಮದ್ವೆ ಮಾಡುವ ರೀತಿ ಒಪ್ಸಿ ಕರ್ಕೊಂಬಾ. ಸರಿ ಕಣಯ್ಯ, ಹಾಗಾದ್ರೆ ಒಂದೇ ಒಂದು ಗೊಟ್ಕು ಕುಡಿಲಿಕ್ಕೆ ಕಳ್ಳು ಕೊಡು, ನಾನು ಕೆಲ್ಸನ ಆರಂಭಿಸ್ತೀನಿ. ಆ ಅದು ರಂಗಯ್ಯ ಅಂದ್ರೆ. ಸರಿ, ಒಂದ್ ಬಾಟಲ್ನ ತಗೋ, ಹೋಗಿ ಶುಭವಾರ್ತೆಯೊಂದಿಗೆ ತಿರುಗಿ ಬಾ. ಹೀಗೆ ರಂಗಯ್ಯ ಮತ್ತೆ ಕುಡ್ಕೊಂಡು ಮನೆಗೆ ಹೋದ. ಮನೆಯಲ್ಲಿ ಹಾಸಿನಿ ವೆಣ್ಣಿಲ ಇಬ್ಬರು ಕಾಲೇಜಿಗೆ ರೆಡಿ ಆಗ್ತಾ ಇದ್ರು. ಅಷ್ಟರಲ್ಲಿ ರಂಗಯ್ಯ,
ಅಮ್ಮ ವೆಣ್ಣಿಲ, ಬೆಳೆದು ನಿಂತಿರುವ ಮಗಳು ನೀನು, ನಿನಗೆ ಈ ತಂದೆಯಿಂದ ಮದುವೆ ಮಾಡ್ಸೋಕ್ಕೆ ಆಗ್ತಾ ಇಲ್ಲ. ಜವಾಬ್ದಾರಿ ಇಲ್ಲದೆ ಇರುವ ತಂದೆ ನಾನು, ನಿಮಗೆ ಹೇಗೆ ಮದುವೆ ಮಾಡೋದು ಅಂತ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ.
ಅದೇ ನಾನು ಕೂಡ ಹೇಳ್ತಾ ಇರೋದು, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಕುಡ್ಕೊಂಬರ್ಲಿಕ್ಕೆ ಹೇಗಪ್ಪ ನಿನ್ಗೆ ಮನ್ಸ್ ಬರುತ್ತೆ?
ಕುಡಿಲಿಕ್ಕೆ ಏನಮ್ಮ ಮನ್ಸ್ ಬೇಕು, ಕುಡಿಬೇಕು, ಕುಡಿದು ತೂಗಾಡ್ಬೇಕು, ಹಾಗೇನೆ ತಯ್ಯ ತಕ್ಕ ಅಂತ ಕುಣಿಬೇಕು, ಆವಾಗ ತಾನೇ ಮಸ್ತಿ ಬರೋದು. ಅದೆಲ್ಲ ಸರಿ, ನೀವಿಬ್ರು ನಾನು ಹೇಳೋ ಮಾತು ಕೇಳಿ. ಅಮ್ಮ ವೆಣ್ಣಿಲ, ನೀನೇ
ಹೇಳಿ ಅಪ್ಪ.
ನಿನಗೆ ಒಂದು ಸಂಬಂಧನ ನೋಡಿದ್ದೀನಿ ಕಣಮ್ಮ, ಒಳ್ಳೆ ಸಂಬಂಧ.
ಅಪ್ಪ, ಯಾಕೆ ನಾನು ಇವಾಗ್ಲೇ ಮದುವೆ ಮಾಡ್ಕೋಬೇಕು? ನಾನು ಮಾಡ್ಕೊಳ್ಳಲ್ಲ.
ಹಾಗಾದ್ರೆ ನೀನೇ ನಿನ್ನ ಕೈಯಾರೆ ವಿಷ ಬೆರೆಸಿ ನಂಗೆ ತಿನ್ಸ್ಬಿಡು, ಅದನ್ನ ತಿಂದು ನಾನು ಕೂಡ ಸತ್ತೋಗ್ತೀನಿ. ಒಬ್ಬ ತಂದೆಯಾಗಿ ನಾನು ನಿಂಗೆ ಮದುವೆ ಮಾಡ್ಸೋಕ್ಕಾಗ್ತಾ ಇಲ್ಲ. ನಿನಗೆ ಅದೃಷ್ಟ ಚೆನ್ನಾಗಿದೆ, ಒಳ್ಳೆ ಸಂಬಂಧ ಬಂದಿದೆ ಕಣಮ್ಮ.
ಅಪ್ಪ, ಇಷ್ಟಕ್ಕೂ ಆ ಹುಡುಗ ಯಾರು?
ಅರೆ ನೋಡ್ರಪ್ಪ, ಮದುವೆ ಅಂತ ಹೇಳಿದ ತಕ್ಷಣ ಭಾವನ ನೋಡ್ಬೇಕು ಅಂತ ಎಷ್ಟೊಂದು ಆಸೆ. ಮೊದಲು ನಿನ್ನ ಅಕ್ಕನಿಗೆ ಮದುವೆ, ಆಮೇಲೆ ನಿಂಗೆ ಮದುವೆ. ಆ ಶಂಕರನ ಸಂಬಂಧಿಕರ ಜೊತೆನೇ ನಿನ್ನ ಅಕ್ಕನಿಗೆ ಮದುವೆ. ಇನ್ನು ಯಾವ ತೊಂದ್ರೆನೂ ಇರಲ್ಲ.
ಆ ಕಳ್ಳು ಕುಡ್ಕನ ಜೊತೆ ಸೇರಿಸಿ ನನಗೆ ಮದುವೆ ಮಾಡಿಸ್ತೀರಪ್ಪ? ನಾನ್ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾನ್ ಏನ್ ಪಾಪ ಮಾಡ್ದೆ ಅಂತ ನನ್ ಜೀವನನ ಹಾಳ್ ಮಾಡಕ್ ನೋಡ್ತಿದ್ದೀರಾ?
ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ, ನಿನ್ನ ಮದುವೆ ಇನ್ನು 2 ದಿನದಲ್ಲಿ ನಡೆದೇ ನಡಿಬೇಕು. ಇಲ್ಲ ಅಂದರೆ ನಿಮ್ಮಪ್ಪ ನಿಮ್ಮ ಕಣ್ಣು ಮುಂದೆ ನೇಣಾಕೊಂಡು ಸಾಯ್ತೀನಿ. ಇಲ್ಲಿ ನೋಡಮ್ಮ, ನಿನ್ನ ಅಕ್ಕನಿಗೆ ಬುದ್ಧಿ ಹೇಳು.
ಹೀಗೆ ರಂಗಯ್ಯ ಅಲ್ಲಿಂದ ಕೋಪದಿಂದ ಹೊರಟ. ವೆಣ್ಣಿಲನಿಗೆ ಮದುವೆ ಅಂತ ಹೇಳಿದಾಗ ಕಣ್ಣೀರು ಆಗ್ತಾ ಇದ್ಲು ವೆಣ್ಣಿಲ. ಹಾಸಿನಿ ಮಾತ್ರ ಅವಳಕ್ಕನನ್ನು ನೋಡಿ ಒಳಗೊಳಗೆ ನಗ್ತಾ ಇದ್ಲು. ಹಬ್ಬ, ಇಷ್ಟು ದಿನದಲ್ಲಿ ಇವಾಗ್ಲಾದ್ರೂ ಈ ಪೀಡೆ ತೊಲಗುತ್ತೆ ಅಲ್ವಾ? ಇವಳು ಯಾವಾಗ ತೊಲಗ್ತಾಳೆ ಅಂತ ನಾನು ಕೂಡ ಕಾಯ್ತಾ ಇದ್ದೆ. ಪರವಾಗಿಲ್ಲ, ಆ ದೇವರು ನನ್ನ ಕಡೆ ಇದ್ದಾನೆ. ಅದಕ್ಕೇನೆ ಇವಳಿಗೆ ಮದ್ವೆ ಮಾಡಿಸಿ ಮನೆಯಿಂದ ಬೆರೆಸ್ಬೇಕು ಅಂತ ಇದ್ದಾನೆ. ಈ ಪೀಡೆ ತೊಲಗಿದ್ರೆ ನಾನು ಸಂತೋಷವಾಗಿರ್ತೀನಿ. ಹಾಸಿನಿ ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ಕೊಂಡು ನಗ್ತಾ ಇರುವಾಗ ವೆಣ್ಣಿಲ ತನ್ನ ತಂಗಿಯನ್ನು ನೋಡಿ, ವೆಣ್ಣಿಲ, ಏನೇ ಇದು? ನನ್ ಜೀವನ ಇಷ್ಟೇನಾ? ನಾನ್ ಸಂತೋಷವಾಗಿರ್ಲಿಕ್ಕೆ ಆಗದೇ ಇಲ್ವಾ? ಇವಾಗ್ಲೇ ತಂದೆ ನಂಗೆ ಮದ್ವೆ ಮಾಡಿಸ್ತಿದ್ದಾರೆ. ತಂದೆ ಬಗ್ಗೆ ನಿನಗೆ ಗೊತ್ತಿದೆ ತಾನೇ? ನೀನು ಮದ್ವೆ ಮಾಡ್ಕೊಳ್ಳದಿದ್ರೆ ಅವ್ರು ನಮ್ನ ಬಿಡ್ತಾರಾ? ಅವ್ರು ಹೇಳಿದ ಹಾಗೇನೆ ಮಾಡು. ನೀನ್ ಕೂಡ ಏನೇ ಹೀಗೆ ಮಾತಾಡ್ತಾ ಇದ್ದೀಯಾ? ಹಾಗೆ ಅಂತ ಹೇಳಿ ವೆಣ್ಣಿಲ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಆ ನಂತರ ಶಂಕರಯ್ಯನ ಸಂಬಂಧಿಕರಾದ ಗೋಪಿ ಜೊತೆ ವೆಣ್ಣಿಲನಿಗೆ ಮದುವೆಯಾಯಿತು. ರಂಗಯ್ಯ ಸಂತೋಷಪಟ್ಟ. ಹಾಸಿನಿ ತನ್ನ ಸವತಿ ಅಕ್ಕನ ಜೀವನ ನಾಶವಾಯಿತು ಅಂತ ಒಳಗೊಳಗೆ ತುಂಬಾ ಸಂತೋಷ ಪಡ್ತಾ ಇದ್ಲು. ಹೀಗೆ ಅತ್ತೆ ಮನೆಗೆ ಹೋದಂತಹ ವೆಣ್ಣಿಲನಿಗೆ ಆ ದಿನ ಮೊದಲನೇ ರಾತ್ರಿ. ತನ್ನ ಜೀವನದ ಬಗ್ಗೆ ಆಲೋಚನೆ ಮಾಡಿಕೊಂಡು ದುಃಖ ಪಡ್ತಾ ಇರುವ ವೆಣ್ಣಿಲನನ್ನು ನೋಡಿ ಗೋಪಿ, ಏನ್ ವೆಣ್ಣಿಲ, ಇಷ್ಟೊಂದು ದುಃಖ ಪಡ್ತಾ ಇದೀಯಾ? ನೀನು ಅಳ್ತಾ ಇದ್ರೆ ನನ್ನಿಂದ ತಡ್ಕೊಳಕ್ಕಾಗಲ್ಲ. ನಿನ್ನಂತಹ ಕುಡುಕನಿಗೆ ಮದ್ವೆ ಮಾಡಿಸಿಕೊಟ್ರೆ ಮತ್ತೆ ನನ್ ಜೀವನ ಹಾಳಾದ ರೀತಿ ತಾನೇ. ನಮ್ ತಂದೆ ಪ್ರತಿದಿನ ಕುಡ್ಕೊಂಡ್ ಬಂದು ಬಂದು ನನ್ ಜೀವನನೇ ಹಾಳಾಯ್ತು. ಇವಾಗ ನೀನು ಕೂಡ ಕುಡ್ಕೊಂಡ್ ಬಂದು ಪ್ರತಿದಿನ ನನ್ನ ಹಿಂಸೆ ಮಾಡ್ತೀಯ, ಅದೇ ತಾನೇ? ಅಯ್ಯೋ ಅಯ್ಯೋ ವೆಣ್ಣಿಲ, ಇರು ಇರು, ನೀನ್ ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನನ್ ಬಗ್ಗೆ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಏನ್ ಹೇಳ್ಬೇಕು ಅಂತ ಇದ್ದೀಯಾ? ನನ್ ಜೀವನವನ್ನು ಹೇಗೆ ನಾಶ ಮಾಡ್ತೀಯಾ ಅಂತ ವಿಂಗಡಣೆ ಮಾಡಿ ಹೇಳ್ತೀಯಾ? ಅಯ್ಯೋ ವೆಣ್ಣಿಲ, ಇರು ವೆಣ್ಣಿಲ, ನೀನಂದ್ರೆ ನನಗೆ ತುಂಬಾ ಇಷ್ಟ. ತುಂಬಾ ದಿನಗಳಿಂದ ನಾನ್ ನಿನ್ನ ಪ್ರೀತಿ ಮಾಡ್ತಿದ್ದೀನಿ. ಏನು, ನೀ ನನ್ನ ಪ್ರೀತಿ ಮಾಡ್ತಾ ಇದ್ದೀಯಾ? ಇದುವರೆಗೂ ನಾನ್ ನಿನ್ನ ನೋಡ್ಲೇ ಇಲ್ಲ. ಯಾವಾಗಿಂದ ಪ್ರೀತಿ ಮಾಡ್ತಿದ್ದೀಯಾ? ನೀನು ನೋಡದಿದ್ರೆ ಏನು, ನಾನ್ ನಿನ್ನ ಹಿಂದೆನೇ ಬಂದು ನಿನ್ನ ನೋಡ್ಕೊಂಡು ನಿನ್ ತಂದೆ ಕುಡ್ಕೊಂಡ್ ಬಂದು ನಿನ್ ಜೊತೆ ಮಾಡುವ ಗಲಾಟೆಯನ್ನೆಲ್ಲ ನೋಡಿ ನೀನು ಎಷ್ಟೊಂದು ನಿನ್ ತಂದೆಯಿಂದ ಕಷ್ಟಪಡ್ತಾ ಇದ್ದೀಯ ಅಂತ ನಿನ್ನ ಹಿಂದೆನೇ ಇದ್ದು ನಿನ್ ಕಷ್ಟನ ನೋಡ್ತಾ ಇದ್ದೆ. ಆದ್ರೆ ನಿಮ್ ತಂದೆ ಕುಡ್ಕೊಂಬಂದು ಅದರಿಂದ ನೀನು ಎಷ್ಟು ನರ್ಕ ಅನ್ಭವಿಸ್ತಿದ್ದೀಯಾ ಅಂತ ಆ ನರ್ಕನ ನನ್ನಿಂದ ನೋಡ್ಲಿಕ್ಕಾಗಿಲ್ಲ.
ಅದಕ್ಕೇನೆ ಶಂಕರಣ್ಣನ ಸಹಾಯದಿಂದ ಹೇಗಾದ್ರೂ ಆ ನರಕದಿಂದ ನಿನ್ನ ಹೊರಗಡೆ ತರಬೇಕು ಅಂತ ಅವ್ರ ಸಹಾಯದಿಂದ ನಾನ್ ನಿನ್ನ ಮದ್ವೆಯಾದೆ. ಗೋಪಿ ಹಾಗೆ ಹೇಳಿದಾಗ ವೆಣ್ಣಿಲಾ ಸಂತೋಷದಿಂದ ಗೋಪಿಯ ಕೈಯನ್ನು ಹಿಡಿದುಕೊಂಡು ಅಳಲು ಆರಂಭಿಸಿದ್ಲು. ನೀವು ಹೇಳೋದು ನಿಜನಾ? ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ನಾನು ಹೇಳೋದು ನಿಜ ವೆಣ್ಣಿಲಾ. ಇನ್ಮುಂದೆ ಇಲ್ಲಿ ನಿನ್ಗೆ ಯಾವ ಕಷ್ಟನೂ ಇರೋದಿಲ್ಲ. ಇನ್ಮುಂದೆ ನೀನು ಸಂತೋಷವಾಗಿ ಯಾವಾಗ್ಲೂ ನಗ್ನಗ್ತಾ ನಿನ್ ಜೀವನವನ್ನು ನಡೆಸ್ಬೋದು. ಆದ್ರೆ ನನಗೆ ಒಂದು ಆಸೆ ಇದೆ. ನನಗೆ ಇವಾಗಲೇ ಮದುವೆ ಮಾಡ್ಕೋಬೇಕು ಅಂತ ಇರಲಿಲ್ಲ. ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ಆ ನಂತರ ಮದುವೆಯಾಗಿ ಮಕ್ಕಳು ಗಂಡ ಅಂತ ಸಂತೋಷವಾಗಿರ್ಬೇಕು ಅಂತ ಇದ್ದೆ. ಇಷ್ಟು ಬೇಗ ನನಗೆ ಮದುವೆ ಬೇಡ ಆಗಿತ್ತು. ಅಯ್ಯೋ ವೆಣ್ಣಿಲಾ, ನೀನು ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡ. ನಿನಗೆ ಓದ್ಬೇಕು ಅಂತ ತಾನೇ ಇದೆ, ನಾನ್ ನಿನ್ನ ಓದಿಸ್ತೀನಿ. ಸರಿ, ಹಾಗಾದ್ರೆ ನಾವು ಓದುವ ತನಕ ನಾವು ಸ್ವಲ್ಪ ದೂರಾನೇ ಇರೋಣ, ಅದೇ ತಾನೇ ನಮಗೂ ಒಳ್ಳೇದು. ಸರಿ ವೆಣ್ಣಿಲಾ, ನೀನು ಹೇಗೆ ಹೇಳ್ತೀಯೋ ಹಾಗೇನೆ ಕೇಳ್ತೀನಿ. ನೀನು ಆರಾಮವಾಗಿ ಓದು. ಸ್ವಲ್ಪ ದಿನಗಳ ಕಾಲ ನಾವು ದೂರಾನೇ ಇರೋಣ, ಆಮೇಲೆ ಅನ್ಯೋನ್ಯವಾಗಿ ಸಂತೋಷವಾಗಿ ಜೀವನ ಮಾಡೋಣ. ಹಾಗೆ ಅಂತ ಹೇಳಿ ವೆಣ್ಣಿಲಾ ತುಂಬಾನೇ ಸಂತೋಷಪಟ್ಲು. ಹೀಗೆ ವೆಣ್ಣಿಲಾ ಹೇಳಿದ ಹಾಗೇನೆ ಮರುದಿನದಿಂದ ಕಾಲೇಜಿಗೆ ಹೋದ್ಲು. ಹೀಗೆ ಕಾಲೇಜಿಗೆ ಹೋದ ಮರುದಿನ, ಅರೆ ಏನಿದು, ಮದುವೆ ಆದ್ಮೇಲೆ ಕೂಡ ಕಾಲೇಜಿಗೆ ಬರ್ತಾ ಇದ್ದೀಯಾ? ಇಲ್ ನೋಡೋ ರಾಜು, ನನಗೆ ಮದುವೆ ಆದ ವಿಚಾರ ಯಾರಿಗೂ ಗೊತ್ತಿಲ್ಲ. ನೀನು ಯಾರ ಜೊತೆ ಹೇಳ್ಬೇಡ. ಇಲ್ ನೋಡು ಹಾಸಿನಿ, ನೀನು ಹೇಳ್ಬೇಡ. ನಮ್ ಮೂರು ಜನಕ್ಕೆ ಮಾತ್ರ ಗೊತ್ತಿರ್ಬೇಕು. ಇವತ್ತಿಂದ ನಮಗೆ ಹೊಸ ಟೀಚರ್ ಬರ್ತಾ ಇದ್ದಾರಂತೆ, ನಿನಗೆ ಈ ವಿಚಾರ ಗೊತ್ತಾ? ಹೊಸ ಟೀಚರಾ? ಯಾರದು? ಯಾರೋ ಹೊಸ ಟೀಚರ್, ಅವರಿಗೆ ಕೋಪ ಜಾಸ್ತಿ ಅಂತೆ. ಅವ್ರ ಬಗ್ಗೆ ಎಲ್ಲರೂ ಏನೇನೋ ಹೇಳ್ತಾ ಇದ್ದಾರೆ. ಅವ್ರನ್ನ ನೋಡಿದ್ರೇನೆ ನನಗೂ ಭಯ ಆಗ್ತಾ ಇದೆ. ಹೀಗೆ ವೆಣ್ಣಿಲಾ ರಾಜು ಮಾತಾಡ್ತಾ ಇರುವಾಗ ಅವರ ಕ್ಲಾಸ್ ರೂಮಿಗೆ ಹೊಸ ಟೀಚರ್ ಆದ ವಸುಂಧರ ಬಂದ್ರು. ವಸುಂಧರನ ನೋಡಿ ವೆಣ್ಣಿಲಾ ಶಾಕ್ ಆದ್ಲು. ವಸುಂಧರ ಕೂಡ ವೆಣ್ಣಿಲನ ನೋಡಿ ಶಾಕ್ ಆದ್ರು. ಹೀಗೆ ಒಬ್ಬರಿಗೊಬ್ಬರು ಆಶ್ಚರ್ಯದಿಂದ ನೋಡ್ತಾ ಇದ್ರು. ವೆಣ್ಣಿಲಾ ನೋಡಿದ ವಸುಂಧರ ಟೀಚರ್ ಯಾರು? ವಸುಂಧರ ವೆಣ್ಣಿಲನನ್ನು ಯಾಕೆ ಅಷ್ಟೊಂದು ಆಶ್ಚರ್ಯದಿಂದ ನೋಡಿದ್ರು? ವೆಣ್ಣಿಲಾ ಕಾಲೇಜಿಗೆ ಬರೋದ್ರಿಂದ ಸಮಸ್ಯೆ ಜಾಸ್ತಿ ಆಗುತ್ತಾ? ಮುಂದೆ ಏನ್ ನಡೆಯುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಬಾವ ನಾದಿನಿ. ಜಾನಕಿಯ ಮನೆ ಮುಂದೆ ರಾಮು ಆ ಕಡೆ ಈ ಕಡೆ ನಾಚಿಕೆ ಪಟ್ಕೊಂಡು ನಡೀತಾ ಇದ್ದ. ಮನೆಯೊಳಗೆ ಹೋಗ್ತಾನೆ ಇರ್ಲಿಲ್ಲ. ಅಷ್ಟರಲ್ಲಿ ಜಾನಕಿ ಹೊರಗಡೆ ಬಂದ್ಲು. ಏನ್ ಬಾವಾ, ಹಾಗೆ ಹೊರಗಡೆ ತಿರ್ಗಾಡ್ತಾ ಇದ್ದೀರಾ? ನಮ್ ಮನೆಗೆ ಕಾವಲ್ ಕಾಯ್ತಾ ಇದ್ದೀರಾ? ಅದೆಲ್ಲ ಏನೂ ಇಲ್ಲ. ಏನು ಇವತ್ತು ನಿಮ್ಮ ಅಕ್ಕ ರಾಧಾ ಊರಿಂದ ಬರ್ತಾ ಇದ್ದಾಳಂತೆ, ವಿಷಯ ನನಗೆ ಗೊತ್ತಾಯ್ತು. ಆ ಹೌದೌದು, ನಿಮ್ಮ ಅಣ್ಣ ಗೋಪಾಲ್ ಬೆಳಿಗ್ಗೆ ಬೆಳಿಗ್ಗೆನೆ ಹೋದ್ರಲ್ವಾ ಕರ್ಕೊಂಬರ್ಲಿಕ್ಕೆ? ಆ ಬಡವ ನನಗೆ ಒಂದು ಮಾತು ಕೂಡ ಹೇಳಲಿಲ್ಲ. ಹೊಲದ ಕೆಲ್ಸವನ್ನೆಲ್ಲ ಬಿಟ್ಬಿಟ್ಟು ನಿನ್ನ ಅಕ್ಕನ ಕರ್ಕೊಂಬರ್ಲಿಕ್ಕೆ ಹೋಗಿದಾನ? ಅವನು ನನ್ ಜೊತೆ ಒಂದ್ ಮಾತು ಹೇಳಿದ್ದಿದ್ರೆ ನಾನೇ ಹೋಗಿ ನಿಮ್ಮ ಅಕ್ಕನ ಕರ್ಕೊಂಬರ್ತಾ ಇದ್ದೆ. ಬರ್ಲಿ ಮನೆಗೆ, ಅವನ್ ಕತೆ ಏನು ಅಂತ ನೋಡ್ಕೋತೀನಿ. ಆ ಸರಿ, ಹೇಗೋ ಮನೆಗೆ ಬಂದಿದ್ದೀರಲ್ವಾ, ನನಗೆ ಒಂದು ಸಹಾಯ ಮಾಡ್ತೀರಾ?
ಏನ್ ಕೆಲ್ಸ? ನನ್ ಕೈಗೆ ಮದ್ರಂಗಿ ಹಾಕಿ ಕೊಡ್ತೀರಾ? ಅಯ್ಯಯ್ಯೋ, ಅದೆಲ್ಲ ನನಗಾಗಲ್ಲ, ನನಗೆ ಹೊರಗಡೆ ತುಂಬಾ ಕೆಲ್ಸ ಇದೆ. ಸರಿ, ಹೇಗೋ ಅಕ್ಕನ ನೋಡ್ಬಿಟ್ಟು ಆಮೇಲೆ ಹೋಗ್ಬೋದಲ್ವಾ? ಹಾಗೆ ಜಾನಕಿ ಹೇಳ್ದಾಗ ರಾಮು ನಗುತ್ತಾ ನಿಧಾನವಾಗಿ ಮನೆಯೊಳಗೆ ಹೋದ. ಅವನನ್ನು ನೋಡಿ ಜಾನಕಿ ಸಂತೋಷ ಪಡುತ್ತಾ, ಬಾವಾ, ಹೇಗೋ ಮನೆಯೊಳಗೆ ಬಂದಿದ್ದು ಬಂದಾಯ್ತು, ನನ್ಗೆ ಮದ್ರಂಗಿ ಇಟ್ಕೊಡಿ. ಸರಿ ಸರಿ ಕೊಡು, ಆವಾಗಿಂದ ನನ್ನ ಸಾಯಿಸ್ತಾ ಇದ್ದೀಯಾ. ಹೀಗೆ ರಾಮ್ ಅವನ ನಾದಿನಿಯ ಕೈಯಿಗೆ ಮದ್ರಂಗಿಯನ್ನು ಇಟ್ಟುಕೊಡ್ತಾ ಇದ್ದ. ಆ ಸಮಯದಲ್ಲಿ ಜಾನಕಿ ಅವಳ ಭಾವನನ್ನು ನೋಡಿ ನಾಚಿಕೆ ಪಡ್ತಾ ಇದ್ಲು. ಅಷ್ಟರಲ್ಲಿ ಅವರ ಮನೆಗೆ ರಾಧಾ ಗೋಪಾಲ್ ಬಂದ್ರು. ಅವರನ್ನು ನೋಡಿದ ತಕ್ಷಣ ಜಾನಕಿ ತುಂಬಾನೇ ಸಂತೋಷಪಟ್ಲು. ಏನಕ್ಕ ಇಷ್ಟೊಂದು ಸಣ್ಣ ಆಗಿದೀಯಾ, ಊಟ ಮಾಡ್ತಾ ಇದೀಯಾ ಇಲ್ವಾ? ನಿನ್ನ ಅಕ್ಕ ನೆನ್ಪೆಲ್ಲ ನನ್ ಮೇಲಿರುತ್ತೆ, ಅದಕ್ಕೆ ಹೀಗಾಗಿದ್ದಾಳೆ. ಏ ಬಡವ, ನೀನು ಹೊಲದ ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲೇನೋ ಮಾಡ್ತಾ ಇದ್ದೀಯಾ? ಏಯ್, ನೀನೇ ಕಣೋ ಬಡವ, ನೀನೇ ತಾನೇ ಇವತ್ತು ಹೊಲದ ಕೆಲ್ಸಕ್ಕೆ ಹೋಗ್ಬೇಕಾಗಿದ್ದು. ರಾಧಾ ಬರ್ತಾ ಇದ್ದಾಳೆ ಅಂತ ಕೆಲ್ಸನೆಲ್ಲ ಹಾಕಿದ್ದಲ್ಲೇ ಹಾಕ್ಬಿಟ್ಟು ಅವಳನ್ನ ನೋಡ್ಲಿಕ್ಕೋಸ್ಕರ ಓಡೋಗ್ಬಿಟ್ಟ. ಅವಳಿಗೋಸ್ಕರ ಹಿಂದೆನೇ ಓಡ್ತೀಯಾ? ನಿಲ್ಸ್ತೀರಾ ನಿಮ್ಮ ಅಣ್ಣ ತಮ್ಮಂದಿರ ಜಗಳ? ನಿಮ್ ಜಗಳ ಎಲ್ಲ ತಗೊಂಡೋಗಿ ನಿಮ್ ಮನೇಲಿ ಇಟ್ಕೊಳ್ಳಿ. ಏನೇ, ನಂಗ್ ತುಂಬಾ ಹಸಿವಾಗ್ತಿದೆ ಕಣೆ, ಏನಾದ್ರೂ ಮಾಡಿದೀಯಾ? ಅಕ್ಕ, ಕೈಗೆ ಮದ್ರಂಗಿ ಹಾಕೊಂಡಿದ್ದೀನಿ ಕಣೆ, ಅಡಿಗೆ ಎಲ್ಲ ಮಾಡಿಟ್ಟಿದ್ದೀನಿ, ಹೋಗಿ ಊಟ ಮಾಡೇ. ಅದ ಇರು ಇರು, ನಾನೋಗಿ ಹಾಕೊಂಬರ್ತೀನಿ ಹಾಗೆ ಅಂತ ಪಾತ್ರೆಗೆ ಊಟವನ್ನು ಹಾಕೊಂಡ್ ಬಂದ ಗೋಪಾಲ್. ರಾಧಾ ಆ ಪ್ಲೇಟನ್ನು ತೆಗೆದುಕೊಂಡು ಊಟವನ್ನು ಮಾಡ್ತಾ ಇದ್ಲು. ಗೋಪಾಲ್ ಮತ್ತು ರಾಧಾ ಹೀಗೆ ಒಬ್ಬರಿಗೊಬ್ಬರು ನೋಡಿಕೊಂಡು ನಗ್ತಾ ಇದ್ರು. ಅದನ್ನು ನೋಡಿ ರಾಮ್ಗೆ ತಡ್ಕೊಳಕ್ಕಾಗಿಲ್ಲ, ಅವನು ಅಲ್ಲಿಂದ ಹೊರಟು ಹೋದ. ಒಂದು ದಿನ ಜಾನಕಿ ಮತ್ತು ರಾಧಾ ರಸ್ತೆಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ರು. ಏನೇ ಜಾನಕಿ, ನೀನು ಎಷ್ಟು ದಿನ ಅಂತ ಈ ಗ್ರಾಮದಲ್ಲೇ ಇರ್ತೀಯಾ? ನನ್ ಜೊತೆ ಪಟ್ನಕ್ಕೆ ಬರ್ಬೋದಲ್ವಾ? ಅಲ್ಲಿ ನಿನ್ಗೆ ಒಂದು ಒಳ್ಳೆ ಕೆಲ್ಸನ ತೆಗೆದುಕೊಡ್ತಾ ಇದ್ದೆ. ಹಬ್ಬದ ಸಮಯದಲ್ಲಿ ನಮ್ಮ ಗ್ರಾಮಕ್ಕೆ ಒಟ್ಟಿಗೆ ಬರ್ಬೋದಾಗಿತ್ತಲ್ವಾ? ಅಕ್ಕ, ಹಾಗೆಲ್ಲ ಮಾಡಕ್ ಹೋಗ್ಬೇಡ, ನನಗೆ ಈ ಊರ್ ಬಿಟ್ಟು ಬರಕ್ಕಾಗಲ್ಲ. ನಾ ಸಾಯೋ ತನಕ ಇದೇ ಊರಲ್ಲೇ ಇದ್ದು ಸಾಯ್ತೀನಿ. ಅದೇನೇ ಹಾಗೆ ಮಾತಾಡ್ತಾ ಇದ್ದೀಯಾ? ನಾಳೆ ನಿನ್ಗೆ ಮದ್ವೆ ಆದ್ರೆ ಈ ಊರನ್ನು ಬಿಟ್ಟು ಹೋಗ್ಲೇಬೇಕಲ್ವಾ? ಅಕ್ಕ, ಆ ರೀತಿ ಎಲ್ಲ ಆಗಲ್ಲಕ್ಕ, ನಾನು ಮದ್ವೆ ಮಾಡ್ಕೊಳ್ಳೋ ಹುಡ್ಗನ ಇದೇ ಊರಲ್ಲಿ ಹುಡ್ಕೋತೀನಿ. ಹೀಗೆ ಮಾತಾಡ್ಕೊಂಡು ರಾಧಾ ಜಾನಕಿ ಮುಂದಕ್ಕೆ ಹೋಗ್ತಾ ಇದ್ದಾಗ ರಾಮು ರಾಧಾನ ನೋಡಿ ನಾಚಿಕೆ ಪಡುತ್ತಾ ತಲೆ ತಗ್ಗಿ ನೋಡ್ತಾ ಇದ್ದ. ಏನ್ ರಾಧಾ, ಗ್ರಾಮವನ್ನು ಸುತ್ತಿ ನೋಡೋಣ ಅಂತ ಹೋಗ್ತಾ ಇದ್ದೀಯಾ? ನಾವೆಲ್ಲರೂ ಪಟ್ನದಲ್ಲಿ ಇರ್ಬೇಕಾದವರು, ಈ ಗ್ರಾಮದಲ್ಲಿ ನೋಡ್ಲಿಕ್ಕೆ ಏನಿದೆ? ಏನ್ ಬಾವ ಹೇಳ್ತಾ ಇದ್ದೀರಾ? ಈ ಗ್ರಾಮದಲ್ಲಿ ನೋಡ್ಬೇಕಾದ ಸ್ಥಳಗಳು ಎಷ್ಟಿದೆ ಗೊತ್ತಾ? ನನಗೂ ಕೂಡ ನಿನ್ನ ನೋಡುವಾಗ ಹಾಗೆ ಅನ್ಸ್ತಾ ಇದೆ. ಆ ಬಾವಾ, ಏನ್ ಹೇಳಿದ್ರಿ? ಆ ಅದೇ ರಾಧಾ, ನಿನ್ನ ನಗು ನೋಡಿದ್ರೆ ನನಗೆ ಸಂತೋಷ ಆಗ್ತಿದೆ ಅಂತ ಹೇಳ್ದೆ. ಸರಿ ರಾಧಾ, ಸರಿಯಾದ ಸಮಯಕ್ಕೆ ಬಂದಿದೀಯಾ. ನಾನ್ ನಿನ್ ಜೊತೆ ಒಂದು ಪ್ರಶ್ನೆ ಕೇಳೋಣ ಅಂತ ಇದ್ದೀನಿ.
ಏನ್ ಬಾವಾ ನಿಮ್ ಪ್ರಶ್ನೆ? ಬಾವಾ, ನನ್ ಜೊತೆ ಕೂಡ ಪ್ರಶ್ನೆ ಕೇಳ್ತೀರಾ? ಈ ಪ್ರಶ್ನೆ ನಿಮ್ಮಿಬ್ಬರಿಗೂ ಕೂಡ ಕೇಳ್ತಾ ಇದ್ದೀನಿ. ಹೌದು, ನಿಮಗೆ ಬರ್ಬೇಕಾದ ಗಂಡ ಹೇಗಿರ್ಬೇಕು? ಆ ಬಾವಾ, ನಾನ್ ಹೇಳ್ತೀನಿ. ಏ, ನಿನ್ ಬಾಯಿ ಮುಚ್ಚೆ, ಮೊದ್ಲು ರಾಧಾ ಹೇಳಿ. ರಾಧಾ, ನೀನ್ ಹೇಳ್ ರಾಧಾ. ಒಳ್ಳೆ ಮನ್ಸಿರೋನು ಆಗಿರ್ಬೇಕು, ಯಾವಾಗ್ಲೂ ನಗುಸ್ತಾ ಇರ್ಬೇಕು, ಹಾಗೇನೆ ನನ್ ಜೊತೆ ಸೇರಿ ನಗುವವನಾಗಿಯೂ ಇರ್ಬೇಕು. ಆಹಾ, ಒಳ್ಳೆ ಮಾತು ಹೇಳ್ದೆ ರಾಧಾ, ಅದೆಲ್ಲವೂ ನನ್ನೊಳಗೆ ಇದೆ. ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ ಅಲ್ವಾ ರಾಧಾ? ಬಾವಾ, ನಿಮ್ ಮನ್ಸೇನು ಅಂತ ನನಗ್ ಗೊತ್ತು, ನಾನು ಹೇಳ ಬಾವಾ? ಬೇಡ ಬೇಡ, ಅದ್ನ ತಡ್ಕೊಳ್ಳೋ ಶಕ್ತಿ ನನ್ನ ಮನ್ಸಿಗೆ ಇಲ್ಲ. ಹೀಗೆ ಜಾನಕಿ ಮಾತಿಗೆ ಕಿವಿ ಕೊಡದ ಹಾಗೆ ಮಾತಾಡ್ತಾ ಇದ್ದ. ಹೀಗೆ ಮಳೆ ಜೋರಾಗಿ ಬರ್ತಾ ಇರುವಾಗ ಮೂವರು ಮನೆಗೆ ಹೋದ್ರು. ಅಷ್ಟರಲ್ಲಿ ಗೋಪಾಲ್ ಮನೆಗೆ ಬಂದ. ರಾಧಾ, ನಿನಗೆ ಒಂದು ವಿಷಯ ಹೇಳ್ಬೇಕು, ಸ್ವಲ್ಪ ಬರ್ತೀಯಾ? ಏನ್ ಬಾವಾ, ಏನ್ ಹೇಳ್ಬೇಕು? ನಿನ್ನ ಬಾ ಅಂತ ಕರಿತಾ ಇದ್ದೀನಿ, ಸ್ವಲ್ಪ ಬರ್ತೀಯಾ? ಹೀಗೆ ಗೋಪಾಲ್ ಕರೆದಾಗ ರಾಧಾ ಬೇಗ ಅವನ ಜೊತೆ ಹೊರಗಡೆ ಬಂದ್ಲು. ಹೀಗೆ ರಾಧಾ ಗೋಪಾಲ್ ನಗುತ್ತಾ ಹೋಗುವುದನ್ನು ನೋಡಿ ರಾಮ್ ತುಂಬಾನೇ ಕೋಪಪಟ್ಟ. ಸ್ವಲ್ಪ ದೂರ ಹೋದ ನಂತರ ಗೋಪಾಲ್ ರಾಧನನ್ನೇ ನೋಡ್ತಾ ಇದ್ದ. ಏನ್ ಬಾವಾ ಹಾಗೆ ನೋಡ್ತಾ ಇದ್ದೀರಾ? ನನ್ ಜೊತೆ ಏನೋ ಮಾತಾಡ್ಬೇಕು ಅಂತ ಕರ್ಕೊಂಬಂದ್ರಿ, ಏನ್ ವಿಷಯ ಬಾವಾ? ನೋಡು ರಾಧಾ, ನಾನ್ ಹೇಳದ್ನ ಸರಿಯಾಗಿ ಕೇಳ್ಕೊ. ನಾವಿಬ್ರು ಹುಟ್ಟಿದಾಗ ನಾನೇ ನಿನ್ಗೆ ಗಂಡ, ನೀನೇ ನನ್ಗೆ ಹೆಂಡ್ತಿ ಅಂತ ದೊಡ್ಡವರೆಲ್ಲ ಮಾತಾಡ್ತಾ ಇದ್ರು. ಆದ್ರೆ ಇವಾಗ ನೀನ್ ಏನ್ ಆಲೋಚನೆ ಮಾಡ್ತಾ ಇದೀಯೋ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಮಾತ್ರ ನಿನ್ನ ಇಷ್ಟಪಡ್ತಾ ಇದ್ದೀನಿ. ಮದುವೆ ಆದ್ರೆ ನಿನ್ನನ್ನೇ ಮದುವೆಯಾಗೋದು. ನಿನಗೆ ಇಷ್ಟ ಇಲ್ಲದಿದ್ರೆ ಇವಾಗ್ಲೇ ಹೇಳ್ಬಿಡು. ಇಷ್ಟ ಇಲ್ಲದಿದ್ದರೆ ಆಮೇಲೆ ನಾವು ಹೀಗೇನೆ ಮಾತಾಡ್ತಾ ಇರ್ಬೇಕು, ಮಾತಾಡದೆ ಮಾತ್ರ ಇರ್ಬೇಡ. ನಿನಗೆ ಇಷ್ಟ ಇಲ್ಲದೆ ನಾನು ಯಾವ ಕೆಲ್ಸನೂ ಮಾಡೋದಿಲ್ಲ. ನೀನು ಸಂತೋಷವಾಗಿ ಇರ್ಬೇಕು ಅಷ್ಟೇ ನನಗೆ. ರಾಧಾ, ನಿನ್ ಮನ್ಸಲ್ಲಿರುವ ಮಾತನ್ನು ಹೇಳು ರಾಧಾ, ನಿನ್ನ ಮಾತಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಗೋಪಾಲ್ ಹಾಗೆ ಕೇಳಿದಾಗ ರಾಧಾ ಮಾತ್ರ ಏನು ಮಾತನಾಡದೆ ಮೌನವಾಗಿ ನಿಂತಿದ್ಲು. ರಾಧನಿಗೆ ಈ ವಿಷಯವನ್ನು ಹೇಳಿ ಸಂತೋಷದಿಂದ ಗೋಪಾಲ್ ಮನೆಗೆ ಬಂದ. ಆಗ ಮನೆಯಲ್ಲಿ ಗೋಪಾಲ್ ತುಂಬಾನೇ ಕೋಪದಲ್ಲಿದ್ದ. ಏನೋ ರಾಧನ ನೀನು ಎಲ್ ಕರ್ಕೊಂಡೋಗಿದ್ದೆ? ಅವಳ ಜೊತೆ ಅಷ್ಟು ಅಂಟ್ಕೊಂಡು ನಗ್ನಗ್ತಾ ಮಾತಾಡ್ತೀಯ? ನೀನ್ ಅವಳ ಜೊತೆ ಹಾಗೆಲ್ಲ ಮಾತಾಡೋದು ನನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಕಣೋ. ಲೇ, ನಾನು ಅವಳ ಜೊತೆ ಮಾತಾಡಿದ್ರೆ ನಿನಗೆ ಯಾಕೋ ಕೋಪ ಬರ್ತಾ ಇದೆ? ನಾನು ಅವಳು ಮದುವೆ ಮಾಡ್ಕೋತಾ ಇದ್ದೀವಿ, ಹೌದು, ನಮ್ಮ ಮಧ್ಯೆ ನೀನ್ ಯಾವನೋ? ಏನು, ನಿನಗೂ ರಾಧನಿಗೂ ಮದುವೆನಾ? ಏನೋ ಮಾತಾಡ್ತಾ ಇದ್ದೀಯಾ? ರಾಧಾ ಎಲ್ಲಿ, ನೀನೆಲ್ಲಿ? ಅವಳು ಪಟ್ನದಲ್ಲಿ ಓದಿ ಅಲ್ಲೇ ಕೆಲಸ ಮಾಡ್ತಿರುವ ಹುಡುಗಿ, ಆದ್ರೆ ನೀನು ಇಲ್ಲಿ ಹೊಲದಲ್ಲಿ ಕೆಲಸ ಮಾಡುವವನು. ನಿನಗೂ ಅವಳಿಗೂ ಹೇಗೋ ಸೆಟ್ ಆಗುತ್ತೆ? ರಾಧನಿಗೆ ಹೇಗೆ ನಾನು ಇರ್ಬೇಕು ಅನ್ಕೊಂಡಿದ್ದಾಳೋ ಹಾಗೆ ನಾನು ಬದಲಾಗ್ತೀನಿ. ಯಾಕೆ ಅಂದ್ರೆ ಅವಳಿಗೂ ನನ್ನ ಕಂಡ್ರೆ ಇಷ್ಟಾನೇ. ವಿಷಯ ಹೇಳಿದೀನಿ, ನಾಳೆ ಅವಳು ಎಲ್ಲ ಹೇಳ್ತಾಳೆ. ಹಾಗೆ ಹೇಳಿ ಗೋಪಾಲ್ ಹುಷಾರಾಗಿ ಅಲ್ಲಿಂದ ಹೊರಟು ಹೋದ.
ಗೋಪಾಲಾಗೆ ಸಂತೋಷವಾಗಿ ಇರುವುದು, ರಾಧನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ ವಿಷಯ ರಾಮ್ನಿಂದ ಜೀರ್ಣ ಮಾಡ್ಕೊಳಕ್ಕಾಗಿಲ್ಲ. ರಾತ್ರಿಯಲ್ಲಿ ರಾಮ್ ಒಬ್ನೇ ಕೂತ್ಕೊಂಡು, ಗೋಪಾಲ್ ಅವನ್ ಮನ್ಸಲ್ಲಿ ರಾಧಾನ ನೆನ್ಸ್ಕೊಂಡಿದ್ದಾನೆ. ಯಾವುದೇ ಕಾರಣಕ್ಕೂ ಗೋಪಾಲಿಗೂ ರಾಧನಿಗೂ ಮದುವೆ ಆಗುವ ರೀತಿ ಇರಲೇಬಾರದು. ರಾಧನ ಮನ್ಸನ್ನು ಬದಲಾಯಿಸಿ ಅವಳನ್ನ ನನ್ನ ಸ್ವಂತ ಮಾಡ್ಕೋಬೇಕು, ಇಲ್ಲದಿದ್ರೆ ಸರಿಯಾಗಲ್ಲ. ರಾತ್ರಿ ಇಡೀ ಆಲೋಚನೆ ಮಾಡಿ ಮರುದಿನ ಬೆಳಿಗ್ಗೆನೆ ರಾಮ್ ರಾಧಾನ ನೋಡ್ಲಿಕ್ಕೆ ಹೋಗಿದ್ದ. ಏನ್ ರಾಮ್, ಬೆಳಿಗ್ಗೆ ಬೆಳಿಗ್ಗೆನೆ ಬಂದಿದೀಯಾ? ಏನಾಯ್ತು? ಗೋಪಾಲ್ ಚೆನ್ನಾಗಿದ್ದಾರೆ ಅಲ್ವಾ? ರಾಧಾ, ನಿನ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ನನ್ ಜೊತೆ ಬರ್ತೀಯಾ? ನಾನೋಗಿ ಒಂದ್ಸಲ ಜಾನಕಿಗೆ ಹೇಳಿ ಬರ್ತೀನಿ. ಅದೆಲ್ಲ ಏನು ಬೇಡ, ಮೊದ್ಲು ನೀನ್ ನನ್ ಜೊತೆ ಬಾ. ಹೀಗೆ ರಾಧನ ಕೈ ಹಿಡ್ಕೊಂಡು ಯಾರೂ ಇಲ್ಲದ ಪ್ರದೇಶಕ್ಕೆ ಕರ್ಕೊಂಡೋಗಿದ್ನ ನೋಡಿ ರಾಧಾ ಸ್ವಲ್ಪ ಭಯಪಟ್ಲು. ಏನು, ಯಾಕೆ ಇಲ್ಲಿ ಕರ್ಕೊಂಬಂದೆ? ಇಲ್ಲಿ ನೋಡು ರಾಧಾ, ಸಣ್ಣ ವಯಸ್ಸಿನಿಂದ ನನಗೆ ಏನೂ ಸಿಗದಿದ್ರೆ ನಾನು ತಡ್ಕೊಂಡು ನೋಡ್ಕೊಂಡು ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದ್ರೆ ನಾನೊಬ್ಬ ಹುಚ್ಚ ಆಗಿ ಇದ್ದ ನಾನು ನಿನ್ನ ನೋಡಿದ್ಮೇಲೆನೆ ಬದ್ಲಾಗಿದ್ದು. ಪ್ರತಿದಿನ ನಿಂದೇ ಕನ್ಸು, ನನ್ನ ನೆನ್ಪೆಲ್ಲ ನೀನೇ, ನನ್ನ ಕನ್ಸಲ್ಲಿ ಯಾವಾಗ್ಲೂ ನೀನೇ ಬರ್ತಾ ಇದ್ದೆ. ನನ್ನ ಕಣ್ಣ ಎದುರಿಗೆ ನೀನು ಗೋಪಾಲ್ ಸಂತೋಷವಾಗಿ ನಗ್ನಗ್ತಾ ಮಾತಾಡೋದ್ನ ನನ್ ಮನ್ಸು ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನನಗೆ ನೀನಂದ್ರೆ ತುಂಬಾ ಇಷ್ಟ, ನೀನೇ ನನ್ನ ಮದ್ವೆ ಆಗ್ಬೇಕು, ನೀನು ಕೂಡ ಅಷ್ಟೇ ನನ್ನನ್ನೇ ಮದ್ವೆ ಆಗ್ಬೇಕು, ಸರಿನಾ? ರಾಮು ಹಾಗೆ ಮಾತಾಡುವುದನ್ನು ನೋಡಿ ರಾಧನಿಗೆ ತುಂಬಾನೇ ಕೋಪ ಬಂತು. ಏನು, ನೀನೇನು ಹುಚ್ಚನಾ? ನನ್ ಮನ್ಸಲ್ಲಿ ಏನಿದೆ ಅಂತ ನನ್ ಜೊತೆ ಒಂದ್ ಮಾತ್ ಕೂಡ ಕೇಳಲ್ವಾ? ನನ್ನ ಒಂದ್ ನಿಮಿಷ ಕೂಡ ಮಾತಾಡಕ್ಕೆ ಬಿಡಲ್ವಾ? ನಾನು ಗೋಪಾಲ್ ಭಾವನ ಇಷ್ಟಪಡ್ತಾ ಇದ್ದೀನಿ, ಗೋಪಾಲ್ ಭಾವನನ್ನೇ ನಾನು ಮದ್ವೆ ಆಗೋದು, ಸರಿನಾ? ರಾಧಾ ಹಾಗೆ ಹೇಳಿದಾಗ ರಾಮ್ಗೆ ತುಂಬಾನೇ ಕೋಪ ಬಂತು. ಅವಳ ಜುಟ್ಟನ್ನು ಹಿಡಿದುಕೊಂಡು ಕೈಯಲ್ಲಿ ತಾಳಿಯನ್ನು ಹಿಡ್ಕೊಂಡು ಅವಳಿಗೆ ಬಲವಂತವಾಗಿ ಕಟ್ಬೇಕು ಅನ್ಕೊಂಡಿದ್ದ. ಆಗ ರಾಧನಿಗೆ ಕೋಪ ಬಂದು ರಾಮ್ ಕೆನ್ನೆಗೆ ಜೋರಾಗಿ ಹೊಡಿತಾ ಇದ್ಲು. ನಿನ್ನ ಹಾಗೆ ಆಲೋಚನೆ ಮಾಡೋದಿಲ್ಲ ಗೋಪಾಲ್ ಬಾವ, ನಿನ್ಕಿಂತ ತುಂಬಾ ಶ್ರೇಷ್ಠವಾದದ್ದು ಅವರ ಮನಸ್ಸು. ನನಗೆ ಗೌರವ ಕೊಡುತ್ತಾ ನನ್ನ ಇಷ್ಟವನ್ನು ಕೇಳಿದ್ರು, ನಿನ್ನ ಹಾಗೆ ಹಿಂಸೆ ಮಾಡ್ಲಿಲ್ಲ. ನನ್ನ ಇಷ್ಟ ಇಲ್ದೆ ನನಗೆ ತಾಳಿ ಕಟ್ಬೇಕು ಅನ್ಕೊಂಡಿದೀಯಾ? ಏನ್ ಗುಣ ನಿಂದು? ನಿನ್ನಿಷ್ಟಕ್ಕೆ ಬಲವಂತವಾಗಿ ಯಾರನ್ನೂ ಹಿಂಸೆ ಮಾಡಿ ಮದ್ವೆ ಮಾಡ್ಕೊಳಕ್ಕಾಗಲ್ಲ. ಇನ್ನೊಬ್ಬರ ಮನ್ಸಲ್ಲಿ ಏನಿದೆ ಅಂತ ಮೊದ್ಲು ನೀನ್ ತಿಳ್ಕೋಬೇಕು. ನಿನಗೆ ಒಂದು ವಿಷಯ ಗೊತ್ತಾ? ನಿನ್ನನ್ನು ಕೂಡ ಒಬ್ರು ಇಷ್ಟಪಡ್ತಾ ಇದ್ದಾರೆ. ನೀನು ಅಂದ್ರೆ ಅವಳಿಗೆ ಅಷ್ಟೊಂದು ಹುಚ್ಚು, ಅಷ್ಟು ನಿನ್ನ ಇಷ್ಟಪಡ್ತಿದ್ದಾಳೆ. ರಾಧಾ ಹಾಗೆ ಹೇಳಿದಾಗ ರಾಮ್ ಶಾಕ್ ಆದ. ಏನ್ ಹೇಳ್ತಾ ಇದೀಯ ರಾಧಾ? ನೀನ್ ಹೇಳೋದು ನಿಜಾನಾ? ಹೌದು ಬಾವಾ, ನನ್ ತಂಗಿಗೆ ನೀವಂದ್ರೆ ಅಷ್ಟೊಂದು ಇಷ್ಟ. ಯಾವಾಗಲೂ ನಿಮ್ ಜೊತೆ ಗಲಾಟೆ ಮಾಡುತ್ತಾ ತಮಾಷೆ ಮಾಡ್ಕೊಂಡು ಇದ್ದಾಳಲ್ವಾ, ನೀವು ಗಮನಿಸಿಲ್ವಾ? ಆದ್ರೆ ಅವಳ ಮನ್ಸೆಲ್ಲ ನೀವೇ ಇದ್ದೀರಾ ಅಂತ ನೀವು ತಿಳ್ಕೊಳ್ಳೇ ಇಲ್ಲ. ನೀವು ತುಂಬಾ ಅದೃಷ್ಟವಂತರು ಬಾವಾ. ಒಬ್ಬರನ್ನ ನಾವು ಪ್ರೀತಿ ಮಾಡೋದು ಎಷ್ಟು ಒಳ್ಳೆ ವಿಚಾರ ಗೊತ್ತಾ? ಅವಳು ನಿಮ್ನ ಎಷ್ಟು ಇಷ್ಟಪಡ್ತಾಳೆ ಅಂತ ಅವಳಿಗೆ ಗೊತ್ತಿಲ್ಲ. ಪ್ರೀತಿ ಮಾಡಿ ನೋಡಿ ಬಾವಾ. ಇವಾಗಾದ್ರೂ ನಿಮ್ ಕೋಪವನ್ನೆಲ್ಲ ಬಿಟ್ಬಿಟ್ಟು ಪ್ರೀತಿ ಮಾಡಿ ನೋಡಿ. ಆ ಪ್ರೀತಿ ಎಷ್ಟೊಂದ್ ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತು. ಹಾಗೆ ಹೇಳಿ ರಾಧಾ ಅಲ್ಲಿಂದ ಹೊರಟು ಹೋದ್ಲು. ರಾಧಾ ಹೋದ ನಂತರ ರಾಮು ಕೂತ್ಕೊಂಡು ಅಳ್ತಾ ಇದ್ದ.
ಒಬ್ನೇ ಕೂತ್ಕೊಂಡು ಅವನ ಮನ್ಸಲ್ಲಿರುವ ದುಃಖವನ್ನೆಲ್ಲ ಹೊರಗೆ ಹಾಕಿದ. ಆ ನಂತರ ಮನೆಗೆ ಹೋದಾಗ ಎದುರಲ್ಲಿ ಅವನಿಗೆ ಜಾನಕಿ ಸಿಕ್ಕಿದ್ಲು. ಬಾವಾ, ಅಕ್ಕನು ನೀವು ಎಲ್ಲಿಗೋದ್ರಿ? ಅಕ್ಕನಿಗೂ ನಿಮಗೂ ಏನಾದ್ರೂ ಜಗಳ ಆಯ್ತಾ? ಯಾಕೆ ಬಾವಾ ಮುಖ ಒಂಥರ ಇದೆ? ಏನಾದ್ರೂ ಬೇಜಾರಾ? ಏನಾಯ್ತು ಬಾವಾ? ಜಾನಕಿ ಹಾಗೆ ಮಾತಾಡುವುದನ್ನು ನೋಡಿ ರಾಮು ಏನೂ ಮಾತನಾಡಲಿಲ್ಲ. ಬೇಗ ಅವಳನ್ನು ತಪ್ಪಿಕೊಂಡ. ಜಾನಕಿ, ಇಷ್ಟು ದಿನ ನಿನ್ ಪ್ರೀತಿನ ನಾನು ತಿಳ್ಕೊಳ್ಳೇ ಇಲ್ಲ. ನಿನ್ನ ನನ್ನಿಂದ ದೂರ ಮಾಡ್ದೆ. ಪರ್ವಾಗಿಲ್ಲ ಬಾವಾ, ಯಾವತ್ತಿದ್ರೂ ನೀವು ನನ್ನ ಹುಡುಕಿಕೊಂಡು ಬರ್ತೀರಾ ಅಂತ ನಾನು ಅನ್ಕೊಂಡಿದ್ದೆ. ಹೇಗೋ ನನ್ ಪ್ರೀತಿನ ಅರ್ಥ ಮಾಡ್ಕೊಂಡ್ರಲ್ವಾ, ನಂಗಷ್ಟು ಸಾಕು. ರಾಮು ಜಾನಕಿ ಹಾಗೆ ಮಾತಾಡ್ತಾ ಇರುವಾಗ ರಾಧಾ ಮತ್ತು ಗೋಪಾಲ್ ಅಲ್ಲಿಗೆ ಬಂದ್ರು. ರಾಮು ಜಾನಕಿನ ನೋಡಿ ಅವರು ತುಂಬಾ ಸಂತೋಷಪಟ್ರು. ಇವಾಗ ನಿಮ್ ಜೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಮಗೆ ನನ್ನ ದೃಷ್ಟಿಯೇ ಆಗ್ಬಿಡುತ್ತೆ. ಏಯ್, ಇವಾಗಾದ್ರೂ ನಿನ್ ಹುಚ್ಚು ಕೋಪನೆಲ್ಲ ಬಿಟ್ಬಿಟ್ಟು ಜಾನಕಿನ ಪ್ರೀತಿ ಮಾಡೋ. ಜಾನಕಿ ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾಳೆ ಅಂತ ಮೊದ್ಲು ಅರ್ಥ ಮಾಡ್ಕೋ. ಇಲ್ ನೋಡಿ ಬಾವಾ, ನನ್ ಬಾವನ ಬೈದಿದೆಲ್ಲ ಸಾಕು, ಮೊದ್ಲು ಹೋಗಿ ಮದ್ವೆ ಏರ್ಪಾಡು ಮಾಡಿ. ಅಯ್ಯೋ ಅಯ್ಯೋ, ಅಷ್ಟು ಬೇಗ ಗಂಡನೇ ಮಾಡ್ಕೊಂಡ್ಬಿಟ್ಲು. ಆದಷ್ಟು ಬೇಗ ಇವರಿಗೆ ಮದ್ವೆ ಮಾಡ್ಬೇಕು, ಇಲ್ಲದಿದ್ರೆ ಸರಿಯಾಗಲ್ಲ. ಏನೋ ಅಣ್ಣ, ನೀವು ಕೂಡ ಪ್ರೀತಿ ಮಾಡ್ತಾ ಇದ್ದೀರಲ್ವಾ? ಹಾಗಾಗಿ ನೀವು ಮದ್ವೆ ಮಾಡ್ಕೊಳ್ಳಲ್ವಾ? ಏನು, ಅಕ್ಕ ಬಾವ ಪ್ರೀತಿ ಮಾಡ್ತಾ ಇದ್ದಾರಾ? ನನಗ್ ಗೊತ್ತಿಲ್ದೆ ಇದೆಲ್ಲ ಹೇಗೆ ನಡೀತು? ಆ, ನೀನು ನಮಗ್ ಗೊತ್ತಿಲ್ದೆ ರಾಮ್ನ ಪ್ರೀತಿ ಮಾಡ್ದೆ ಅಲ್ವಾ? ಅದೇ ರೀತಿ ನಿನಗ್ ಗೊತ್ತಿಲ್ದೆ ನಾನು ಗೋಪಾಲ್ನ ಪ್ರೀತಿ ಮಾಡ್ದೆ. ಮೊತ್ತದಲ್ಲಿ ನೀವಿಬ್ರು ಪ್ರೀತಿ ಮಾಡ್ಕೊಂಡ್ರಿ. ಹಾಗಾದ್ರೆ ಇನ್ನೂ ಅಕ್ಕ ಪಟ್ನಕ್ಕೆ ಹೋಗೋದಿಲ್ಲ, ಇಲ್ಲೇ ಇದ್ದೋಗ್ಬಿಡ್ತಾಳೆ. ನೋ ವೇ, ಭಾವನ ಮದ್ವೆ ಮಾಡ್ಕೊಂಡು ನಾನು ಪಟ್ನಕ್ಕೆ ಕರ್ಕೊಂಡೋಗ್ತೀವಿ. ಆ ಹೊಲದ ಕೆಲ್ಸನ ನೀನು ನಿನ್ ಗಂಡ ಇಲ್ಲೇ ಕೂತ್ಕೊಂಡು ನೋಡ್ತಾ ಇರಿ. ರಾಧಾ ಹಾಗೆ ಹೇಳಿದಾಗ ಜಾನಕಿ, ರಾಮ್, ಗೋಪಾಲ್ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗ್ತಾ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ರಾಮು ಜಾನಕಿ ಹಾಗೇನೆ ರಾಧಾ ಗೋಪಾಲ್ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಇದ್ರು.